ಹರೇ ಶ್ರೀನಿವಾಸ, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಇವತ್ತಿನ ವಿಡಿಯೋದಲ್ಲಿ ಏಕಾದಶಿಯ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಯಾರ್ಯಾರು ಉತ್ತರಾದಿ ಮಠದವರು ಇದ್ದೀರೋ ಅವರಿಗೆ ಮಾತ್ರ ಏಕಾದಶಿ, ಈ ಬಾರಿ ಬರ್ತಕ್ಕಂಥ ಏಕಾದಶಿ ದೇಶ ಭೇದ ಏಕಾದಶಿ ಇದೆ. ಅಂದರೆ ಕೆಲವೊಂದು ಊರುಗಳಿಗೆ 1ನೇ ತಾರೀಕು ಏಕಾದಶಿ ವ್ರತ ಇದೆ, ಕೆಲವೊಂದು ಊರುಗಳಿಗೆ 2ನೇ ತಾರೀಕು ಏಕಾದಶಿ ವ್ರತ ಇದೆ. ಹಾಗಾಗಿ ಅದನ್ನು ಕ್ಲಿಯರ್ ಮಾಡಿಬಿಡ್ತೀನಂತೆ. ನಾನು ಪೋಸ್ಟ್ ಸಹ ಹಾಕಿದ್ದೀನಿ, ತುಂಬ ಜನಕ್ಕೆ ಗೊತ್ತಾಗಿಲ್ಲ, ಆದರೂ ಪ್ರಶ್ನೆ ಕೇಳ್ತಾ ಇದ್ದೀರಾ. ಅದ್ರ ಬಗ್ಗೆ ಒಂದು ಸಲ ಹೇಳಿಬಿಟ್ಟು ನಂತರ ಚಾತುರ್ಮಾಸ್ಯದ ಸಮಾಪ್ತಿ ಹೇಗೆ ಮಾಡಬೇಕು, ವ್ರತಗಳನ್ನು ಮಾಡಿದವರು, ರಂಗೋಲಿಯನ್ನು ಹಿಡಿದವರು ಯಾವತ್ತು ಮುಗಿಸ್ಬೇಕು, ಇದೆಲ್ಲದ್ರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಮತ್ತು ತುಳಸಿ ವಿವಾಹ, ಉತ್ಥಾನ ದ್ವಾದಶಿಯ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ನಿಮಗೆಲ್ಲ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಈಗ ಮೊದಲನೇದಾಗಿ ನಾನು 1ನೇ ತಾರೀಕು ಏಕಾದಶಿ ವ್ರತವನ್ನು ಯಾವ್ಯಾವ ಊರುಗಳವರು ಆಚರಣೆ ಮಾಡಬೇಕು ಅಂತ ತಿಳಿಸ್ಬಿಡ್ತೀನಂತೆ. 1ನೇ ತಾರೀಕು ಏಕಾದಶಿ ಉಪವಾಸ ಮಾಡೋರು 31ನೇ ತಾರೀಕು ದಶಮಿ ಆಚರಣೆ ಇರುತ್ತೆ, ಶುಕ್ರವಾರ. 1ನೇ ತಾರೀಕು ಉಪವಾಸ, 2ನೇ ತಾರೀಕು ಪಾರಣೆ ಇರುತ್ತೆ. 2ನೇ ತಾರೀಕು ಪಾರಣೆ ಸಮಯ ಬಂದುಬಿಟ್ಟು ಹರಿವಾಸರ ಬಂದಿದೆ. ಹಾಗಾಗಿ 8 ಗಂಟೆ 25 ನಿಮಿಷದ ನಂತರ ಭೋಜನವನ್ನು ಮಾಡಬೇಕು. ಅದಕ್ಕೋಸ್ಕರ ಅವತ್ತು ಯಾರ್ಯಾರು ಉತ್ಥಾನ ದ್ವಾದಶಿ ತುಳಸಿ ಪೂಜೆಯನ್ನು ಮಾಡ್ತೀರೋ ಬೆಳಗ್ಗೆ ತುಳಸಿ ಪೂಜೆಯನ್ನು ಮಾಡಿಕೊಂಡು ಅಡುಗೆ ನೈವೇದ್ಯ ಆರತಿ ಎಲ್ಲ ಮುಗಿಸ್ಕೊಂಡು 8 ಗಂಟೆ 25 ನಿಮಿಷ ಆದಮೇಲೆ ಊಟವನ್ನು ಮಾಡಬೇಕು. ಹರಿವಾಸದ ಸಮಯದಲ್ಲಿ ಊಟವನ್ನು ಮಾಡಬಾರ್ದು ಪಾರಣೆಯನ್ನು. ಹಾಗಾಗಿ ಹರಿವಾಸರ ಟೈಮ್ ಏನು ಹೇಳಿದ್ದೀನಲ್ವ, 8 ಗಂಟೆ 25 ನಿಮಿಷ ನಂತರ ಭೋಜನವನ್ನು ಮಾಡಬೇಕು. ಈಗ 1ನೇ ತಾರೀಕು ಯಾರ್ಯಾರು ಏಕಾದಶಿ ಉಪವಾಸವನ್ನು ಮಾಡ್ತಾರೆ ಅಂತ ನೋಡೋದಾದರೆ ಕೇರಳ, ಗೋವಾ, ಗುಜರಾತ್, ಚಂಡೀಗಢ, ಡೆಲ್ಲಿ, ಹರಿಯಾಣ, ಹಿಮಾಚಲ್ ಪ್ರದೇಶ್, ಜಮ್ಮು ಕಾಶ್ಮೀರ್, ಲಡಾಖ್, ಪಂಜಾಬ್, ರಾಜಸ್ಥಾನ್, ಉತ್ತರಾಖಂಡ್ ಎಂಟೈರ್ ಸ್ಟೇಟ್ ಎಲ್ಲನೂ 1ನೇ ತಾರೀಕು ಏಕಾದಶಿಯ ಉಪವಾಸವನ್ನು ಮಾಡಬೇಕು. ಇನ್ನು ಕರ್ನಾಟಕದ ವಿಷಯಕ್ಕೆ ಬಂದಾಗ ಬೆಳಗಾವಿ, ಧಾರವಾಡ, ಗದಗ್, ಹಾವೇರಿ, ಬಾಗಲಕೋಟೆ, ವಿಜಯಪುರ, ಉಡುಪಿ, ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ಶಿವಮೊಗ್ಗ ಇಲ್ಲೆಲ್ಲ ಇರ್ತಕ್ಕಂಥವರು 1ನೇ ತಾರೀಕು ಉಪವಾಸವನ್ನು ಮಾಡಬೇಕು. ಇನ್ನು ಉತ್ತರ ಪ್ರದೇಶ ನೋಡೋದಾಯಿತು ಅಂದರೆ ಆಗ್ರಾ, ಮಥುರಾ, ಅಲಿಘರ್, ಬರೇಲಿ, ಝಾನ್ಸಿ, ಬರೇಲಿ, ಮೀರಠ ಈ ಎಲ್ಲ ಪ್ರದೇಶಗಳಿಗೂ 1ನೇ ತಾರೀಕು ಉಪವಾಸ ಇರುತ್ತೆ. ಇನ್ನು ಮಧ್ಯಪ್ರದೇಶದ್ದು ನೋಡೋದಾಯಿತು ಅಂದರೆ ಭೋಪಾಲ್, ಇಂದೋರ್, ಉಜ್ಜಯಿನಿ, ಗ್ವಾಲಿಯರ್ ಈ ಎಲ್ಲ ಪ್ರದೇಶಗಳಿಗೂ 1ನೇ ತಾರೀಕು ಉಪವಾಸ ಇರುತ್ತೆ. ಇನ್ನು 2ನೇ ತಾರೀಕು ಉಪವಾಸ ಯಾರ್ಯಾರಿಗಿದೆ ಅಂತ ನೋಡೋಣಂತೆ. ಆಂಧ್ರ ಪ್ರದೇಶ್, ಅರುಣಾಚಲ್ ಪ್ರದೇಶ್, ಅಸ್ಸಾಂ, ಬಿಹಾರ್, ಛತ್ತೀಸ್ಗಢ, ಜಾರ್ಖಂಡ್, ಮಣಿಪುರ, ಮೇಘಾಲಯ, ಮಿಜೋರಾಂ, ನಾಗಾಲ್ಯಾಂಡ್, ಒಡಿಸ್ಸಾ, ಪಾಂಡಿಚೇರಿ, ಸಿಕ್ಕಿಂ, ತಮಿಳುನಾಡು, ತೆಲಂಗಾಣ, ತ್ರಿಪುರಾ, ವೆಸ್ಟ್ ಬೆಂಗಾಲ್ ಇದೆಲ್ಲನೂ 2ನೇ ತಾರೀಕು ಉಪವಾಸವನ್ನು ಮಾಡಬೇಕು. ಇನ್ನು ಕರ್ನಾಟಕದ ವಿಷಯಕ್ಕೆ ಬಂದರೆ ಬಳ್ಳಾರಿ, ಬೆಂಗಳೂರು ರೂರಲ್ಲು, ಬೆಂಗಳೂರು ಅರ್ಬನ್ನು ಮತ್ತು ಬೀದರ್, ಚಾಮರಾಜನಗರ, ಚಿಕ್ಕಬಳ್ಳಾಪುರ, ಚಿಕ್ಕಮಗಳೂರು, ಚಿತ್ರದುರ್ಗ, ದಾವಣಗೆರೆ, ಹಾಸನ್, ಕಲಬುರಗಿ, ಕೊಡಗು, ಕೋಲಾರ, ಕೊಪ್ಪಳ, ಮಂಡ್ಯ, ಮೈಸೂರು, ರಾಯಚೂರು, ರಾಮನಗರ, ತುಮಕೂರು, ವಿಜಯನಗರ, ಯಾದಗಿರಿ ಎಂಟೈರ್ ಡಿಸ್ಟ್ರಿಕ್ಟ್ ಇವರೆಲ್ಲರೂ 2ನೇ ತಾರೀಕು ಏಕಾದಶಿ ಉಪವಾಸವನ್ನು ಮಾಡಬೇಕು. ಇನ್ನು ಮಹಾರಾಷ್ಟ್ರದಕ್ಕೆ ಬಂದರೆ ಹಿಂಗೋಲಿ, ವರ್ಧಾ, ಅಮರಾವತಿ, ವಾಶಿಮ್, ಯವತ್ಮಾಳ, ನಾಗಪುರ, ಭಂಡಾರ, ಚಂದ್ರಾಪುರ, ಗಡಚಿರೋಲಿ, ಗೋಂಡಿಯಾ, ನಾಂದೇಡ್ ಎಲ್ಲ ಪ್ರದೇಶಗಳು
2ನೇ ತಾರೀಕು ಉಪವಾಸವನ್ನು ಆಚರಣೆ ಮಾಡಬೇಕು.
ಈ ರೀತಿಯಾಗಿ ನಾವು ಈ ಬಾರಿ ದೇಶಭೇದ ಏಕಾದಶಿಯನ್ನು ಆಚರಣೆಯನ್ನು ಮಾಡ್ತಾ ಇದ್ದೀವಿ. ಯಾರ್ಯಾರು ಉತ್ತರಾದಿ ಮಠದವರು ಇದ್ದೀರೋ ಅವರೆಲ್ಲರೂ ಈ ಲೀಸ್ಟನ್ನು ನೋಡ್ಕೊಳ್ರಿ. ಇನ್ನೊಮ್ಮೆ ನಾನಿಲ್ಲಿ ಪೋಸ್ಟ್ ಮಾಡ್ತಾಯಿದ್ದೀನಿ ಮತ್ತು ಪೋಸ್ಟಲ್ಲೂ ಸಹ ಹಾಕಿದ್ದೀನಿ. ನೀವು ಅದನ್ನು ನೋಡಿಕೊಂಡ್ರೆ ಕ್ಲಿಯರ್ ಆಗುತ್ತೆ. ನಿಮ್ಮ ಊರು ಯಾವುದು ಅಂತ ನೋಡಿಕೊಂಡ್ರೆ ನೀವು ಏಕಾದಶಿ 1ನೇ ತಾರೀಕು ಮಾಡಬೇಕಾ 2ನೇ ತಾರೀಕು ಮಾಡಬೇಕಾ ಅಂತ ಗೊತ್ತಾಗ್ಬಿಡುತ್ತೆ. ಹಾಗಾಗಿ ನಿಮ್ಮ ನಿಮ್ಮ ಊರಿನ ಅನುಸಾರವಾಗಿ ನೀವು ದೇಶಭೇದ ಏಕಾದಶಿಯನ್ನು ಆಚರಣೆಯನ್ನು ಮಾಡಬೇಕು. 1ನೇ ತಾರೀಕು ಯಾರ್ಯಾರಿಗೆ ಏಕಾದಶಿ ಬಂದಿದೆಯೋ ಅವರು 31ನೇ ತಾರೀಕು ದಶಮಿ ಆಚರಣೆಯನ್ನು ಮಾಡಬೇಕು. 1ನೇ ತಾರೀಕು ಉಪವಾಸ ಮಾಡಬೇಕು ಶನಿವಾರ. 2ನೇ ತಾರೀಕು ಪಾರಣೆಯನ್ನು ಮಾಡಬೇಕು 8:25ರ ನಂತರ. ಇನ್ನು 2ನೇ ತಾರೀಕು ಉಪವಾಸವನ್ನು ಮಾಡೋರು, ಏಕಾದಶಿ ವ್ರತವನ್ನು ಮಾಡೋರು 1ನೇ ತಾರೀಕು ದಶಮಿ ಆಚರಣೆಯನ್ನು ಮಾಡಬೇಕು, 2ನೇ ತಾರೀಕು ಉಪವಾಸ ಆಚರಣೆಯನ್ನು ಮಾಡಬೇಕು, 3ನೇ ತಾರೀಕು ಸೂರ್ಯೋದಯದ ನಂತರ ಪಾರಣೆಯನ್ನು ಮಾಡಬೇಕು. ತುಳಸಿ ಪೂಜೆ ಬೆಳಗ್ಗೆ ಮಾಡ್ಕೋಬೇಕು, ತುಳಸಿ ವಿವಾಹ ಮಾಡೋರಾದರೆ ಸಂಜೆ ಮಾಡಬೇಕು. ಹೀಗೆ ಈ ಬಾರಿ ದೇಶಭೇದ ಏಕಾದಶಿ ಬಂದಿದೆ ಸ್ನೇಹಿತರೆ, ನಿಮಗೆಲ್ಲ ತಿಳಿಸಿದ್ದೀನಿ. ಯಾರ್ಯಾರು ಉತ್ತರಾದಿ ಮಠದವರು ಇದ್ದೀರೋ ಅವರೆಲ್ಲ ನೋಡ್ಕೊಳ್ರಿ. ಇನ್ನು ಬೇರೆ ಬೇರೆ ಮಠದವರು ಮತ್ತು ಸ್ಮಾರ್ತರು ಇನ್ನು ಯಾರಾದರೂ ಇದ್ದರೆ ಅವರೆಲ್ಲರೂ ಏಕಾದಶಿಯನ್ನು 1ನೇ ತಾರೀಕು ಆಚರಣೆಯನ್ನು ಮಾಡಬೇಕು, 2ನೇ ತಾರೀಕು ಹಬ್ಬವನ್ನು ಮಾಡ್ಕೋಬೇಕು. ಈಗ ಇದಿಷ್ಟು ಹೇಳಾಯಿತು. ಚಾತುರ್ಮಾಸ್ಯವನ್ನು ಯಾರ್ಯಾರು ಆಚರಣೆ ಮಾಡಿದ್ದೀರೋ ಅವರೆಲ್ಲರಿಗೂ ಚಾತುರ್ಮಾಸ್ಯ ಸಮಾಪ್ತಿ ಹೇಗೆ ಮಾಡಬೇಕು ಅಂತ ತಿಳಿಸ್ಕೊಡ್ತೀನಿ, ಬನ್ನಿ. ಈಗ ಮೊದಲನೇದಾಗಿ ದ್ವಿದಳ ವ್ರತದ ಸಮರ್ಪಣೆಯನ್ನು ಹೇಳ್ತೀನಂತೆ. ಈ ದ್ವಿದಳ ವ್ರತದ ಸಮರ್ಪಣೆಯನ್ನು ಏಕಾದಶಿ ದಿವಸ ಮಾಡಬೇಕು.
ಯಾರಿಗೆ 1ನೇ ತಾರೀಕು ಏಕಾದಶಿ ಬಂದಿದೆಯೋ ಅವತ್ತೇ ಮಾಡಬೇಕು. ಯಾರಿಗೆ 2ನೇ ತಾರೀಕು ಏಕಾದಶಿ ಬಂದಿದೆಯೋ ಅವತ್ತು ನೀವು ಈ ದ್ವಿದಳ ವ್ರತದ ಸಮರ್ಪಣೆಯನ್ನು ಮಾಡಬೇಕಾಗುತ್ತೆ. ನೋಡಿ, ದ್ವಿದಳ ವ್ರತದ ಸಮರ್ಪಣೆಯನ್ನು ಮಾಡುವಾಗ ಬೆಳಗ್ಗೆ ನಿಮ್ಮ ಪೂಜೆಗಳನ್ನೆಲ್ಲ ಮುಗಿಸ್ಕೊಂಡು ದೇವರ ಮುಂದೆ ಕೈ ಮುಗಿದು ಹೇಳಬೇಕು. ಅನಿರುದ್ಧ ನಮಸ್ತುಭ್ಯಂ ದ್ವಿದಳಾಖ್ಯ ವ್ರತೇನ ಚ ಮತ್ಕೃತೇನ ಅಶ್ವಿನೇ ಮಾಸಿ ಪ್ರೀತ್ಯರ್ಥಂ ಫಲದೋ ಭವ. ಇನ್ನೊಮ್ಮೆ ಹೇಳ್ತೀನಿ, ಅನಿರುದ್ಧ ನಮಸ್ತುಭ್ಯಂ ದ್ವಿದಳಾಖ್ಯ ವ್ರತೇನ ಚ ಮತ್ಕೃತೇನ ಅಶ್ವಿನೇ ಮಾಸಿ ಪ್ರೀತ್ಯರ್ಥಂ ಫಲದೋ ಭವ ಅಂತ ಹೇಳಿಬಿಟ್ಟು ಭಗವಂತನ ಹತ್ರ ಪ್ರಾರ್ಥನೆಯನ್ನು ಮಾಡಬೇಕು. ಎಲ್ಲ ಚಾತುರ್ಮಾಸ್ಯದ ವ್ರತಗಳ ಸಮಾಪ್ತಿ ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಏಕಾದಶಿಯ ದಿನ ಏನೇನು ನೀವು ವ್ರತಗಳನ್ನು ಹಿಡ್ದಿರ್ತೀರೋ, ಅಂದರೆ ಗೋಪದ್ಮ ವ್ರತ, ಇನ್ನೇನಾದರೂ ರಂಗೋಲಿಗಳನ್ನು ಹಿಡ್ದಿರೋದು, ಅಥವಾ ಈ ಒಂದು ಶಾಖವ್ರತ, ಕ್ಷೀರವ್ರತ ಇದೆಲ್ಲ ಮಾಡಿರ್ತಾರಲ್ವ, ಅದೆಲ್ಲದರದ್ದು ಒಟ್ಟು ನೀವೇನಾದರೂ ದಾನಗಳನ್ನು ಹಿಡಿದಿದ್ರೆ ಚಾತುರ್ಮಾಸದಲ್ಲಿ ಎಲ್ಲ ಸೇರಿಬಿಟ್ಟು ಏಕಾದಶಿ ದಿವಸ ಸಮಾಪ್ತಿಯನ್ನು ಮಾಡಬೇಕು. ಹೇಗೆ ಸಮಾಪ್ತಿಯನ್ನು ಮಾಡಬೇಕು ಅಂತ ನಿಮಗೆ ತಿಳಿಸ್ಕೊಡ್ತೀನಂತೆ. ಇನ್ನು ಚಾತುರ್ಮಾಸದ ರಂಗೋಲಿಗಳು ಅಂದರೆ ಗೋಪದ್ಮ ರಂಗೋಲಿ, ಇನ್ನೇನಾದರೂ ರಂಗೋಲಿಗಳನ್ನು ನೀವು ಹಿಡಿದಿದ್ರೆ ಅದಿನ್ನೂ ಮುಗ್ದಿಲ್ಲ, ಸ್ವಲ್ಪ ಪೆಂಡಿಂಗ್ ಇದೆ, ಉಳ್ಕೊಂಡಿದೆ ರಂಗೋಲಿಗಳು ಅಂತಂದರೆ ಇನ್ನೂ 15 ದಿವಸ ಟೈಮ್ ಇರುತ್ತೆ ನಿಮಗೆ. ಮುಂದೆ 15ನೇ ತಾರೀಕು ಮತ್ತು ಏಕಾದಶಿ ಬರುತ್ತೆ, ದ್ವಾದಶಿ ಬರುತ್ತೆ 16ನೇ ತಾರೀಕು. ನೀವು 15ನೇ ತಾರೀಕು ಅಷ್ಟೊತ್ತಿಗೆ ಎಲ್ಲ ರಂಗೋಲಿಗಳನ್ನು ಹಾಕಿ ಮುಗಿಸ್ಬೇಕಾಗತ್ತೆ. ಇವಾಗ ಸಮಾಪ್ತಿಯನ್ನು ಮಾಡಿಬಿಡ್ರಿ, ಆಮೇಲೆ ರಂಗೋಲಿಯನ್ನು ಹಾಗೆ ಕಂಟಿನ್ಯೂ ಮಾಡ್ತಾ 15 ದಿನದ ಒಳಗಡೆ ಏನಾದರೂ ಪೆಂಡಿಂಗ್ ಇದ್ದರೆ ಮಾತ್ರ ಹಾಕ್ಕೊಳ್ರಿ, ಇಲ್ಲ ಎಲ್ಲ ಮುಗಿದಿದೆ ಅಂದರೆ ಏನೂ ಬೇಕಾಗಿಲ್ಲ. ಇನ್ನು ದ್ವಾದಶಿ ತಾಂಬೂಲಗಳನ್ನು ಕೊಡೋರು ಅಂದರೆ ಚಾತುರ್ಮಾಸ್ಯದ ದಾನಗಳನ್ನು ಹಿಡ್ದಿರ್ತೀರಲ್ವ, ಅರಿಶಿನ ಕುಂಕುಮ ಹಾಲು ಮೊಸರು ಇನ್ನೇನಾದರೂ ದಾನಗಳನ್ನು ಹಿಡ್ದಿರ್ತೀರಲ್ವ, ಆ ದಾನಗಳನ್ನು ಇಷ್ಟು ದಿನ ದ್ವಾದಶಿ ದ್ವಾದಶಿ ಕೊಟ್ಕೊಂಡು ಬಂದಿರ್ತೀರ. ಇನ್ನೂ ಒಂದು ಎಕ್ಸ್ಟ್ರಾ ಅಂದರೆ ಒಂದು ಹೆಚ್ಚಿಸಿ ದಾನವನ್ನು ಕೊಡಬೇಕು. ಯಾವತ್ತು ಅಂದರೆ 16ನೇ ತಾರೀಕು ದ್ವಾದಶಿ ಬರುತ್ತೆ, ಅದನ್ನು ಮೋಹಿನಿ ದ್ವಾದಶಿ ಅಂತ ಕರೀತಾರೆ. ಆ ದ್ವಾದಶಿ ಒಂದು ಎಕ್ಸ್ಟ್ರಾ ದಾನವನ್ನು ಕೊಡಬೇಕಾಗತ್ತೆ. ನೀವು ಅರಿಶಿನ ಕುಂಕುಮ ಹಿಡ್ದಿದ್ರು ಅಷ್ಟೇ, ಇನ್ನು ಯಾವುದೇ ಚಾತುರ್ಮಾಸ್ಯದ ದಾನಗಳನ್ನು ಹಿಡಿದಿದ್ರು ಸಹ ಒಂದು ಹೆಚ್ಚಿಸಿ 16ನೇ ತಾರೀಕು ದ್ವಾದಶಿ ದಿನ ಕೊಡಬೇಕಾಗುತ್ತೆ. ಯಾಕೆ ಅಂತಂದರೆ ನಾವೇನಾದರೂ ಒಂದು ಹೆಚ್ಚಿಸಿ ಮೋಹಿನಿ ದ್ವಾದಶಿ ದಿನ ಕೊಡದೇ ಇದ್ದರೆ ಇಷ್ಟು ದಿನ ನೀವು ಮಾಡಿದಂಥ ಪುಣ್ಯದ ಫಲ ಎಲ್ಲನೂ ಮೋಹಿನಿ ತೊಗೊಂಡ್ಬಿಡ್ತಾಳೆ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಅವತ್ತಿನ ದಿವಸ ಒಂದು ಹೆಚ್ಚಿಸಿ ದಾನವನ್ನು ಕೊಡಬೇಕಾಗತ್ತೆ. ಅಷ್ಟು ಬಿಟ್ಟರೆ ಇನ್ಯಾವುದೇ ಕಂಟಿನ್ಯೂ ಮಾಡ್ತಾ ಹೋಗೋದೇನಿಲ್ಲ. ನಾಳೆ ಏಕಾದಶಿ ಏನು ಬರುತ್ತಲ್ವ, 1ನೇ ತಾರೀಕು ಮಾಡೋರು 1ನೇ ತಾರೀಕು, 2ನೇ ತಾರೀಕು ಮಾಡೋರು 2ನೇ ತಾರೀಕು ಈ ಒಂದು ಚಾತುರ್ಮಾಸ್ಯದ ಸಮಾಪ್ತಿಯನ್ನು ಮಾಡಬೇಕು. ಅವತ್ತಿಗೆ ರಂಗೋಲಿಗಳು ಮತ್ತು ಇನ್ನೇನಾದರೂ ಸೇವೆಗಳನ್ನು ಹಿಡಿದಿದ್ದರೆ ಚಾತುರ್ಮಾಸ್ಯದಲ್ಲಿ ಅದೆಲ್ಲನೂ ಸಮಾಪ್ತಿಯನ್ನು ಮಾಡಬೇಕು. ಭಗವಂತನ ಮುಂದೆ ಅವತ್ತಿನ ದಿವಸ ನೀವು ಹಾಕ್ತಕ್ಕಂತಹ ರಂಗೋಲಿಯನ್ನೆಲ್ಲ ಹಾಕ್ಕೊಂಡು ಅಥವಾ ದಾನ ಏನು ಕೊಡ್ತಾಯಿದ್ದೀರೋ ಅದನ್ನು ಸಹ ಇಟ್ಟುಬಿಟ್ಟು ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡಿ, ಇದನ್ನು ನಾನು ಮಾಡಿದ್ದಲ್ಲ, ನೀನು ನನ್ನಲ್ಲಿ ಇದ್ದು ಮಾಡಿಸಿರೋದು ಭಗವಂತ ಅಂತ ಹೇಳ್ತಾ, ನಾಹಂ ಕರ್ತ ಹರಿಕರ್ತ ಅಂತ ಹೇಳ್ತೀವಲ್ವ, ಹಾಗಾಗಿ ನಾವೇನು ಮಾಡೋದಿಲ್ಲ, ಎಲ್ಲ ಭಗವಂತ ನಮ್ಮಲ್ಲಿದ್ದು ಮಾಡಿಸ್ತಾನೆ ಅಂತ ಭಾವನೆಯನ್ನು ಇಟ್ಕೊಂಡು ಭಗವಂತನ ಮುಂದೆ ಏನಾದರೂ ನಾನು ಈ ಒಂದು ಸೇವೆಯಲ್ಲಿ ತಪ್ಪುಗಳನ್ನು ಮಾಡಿದರೆ ಕ್ಷಮೆ ಮಾಡು ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡ್ತಾ ಒಂದು ತುಪ್ಪದ ದೀಪವನ್ನು ದೇವರ ಮುಂದೆ ಹಚ್ಚಿಟ್ಟು ಹೀಗೆ ಹೇಳಬೇಕು. ಇದಂ ವ್ರತಂ ಮಯಾ ದೇವ ಕೃತಂ ಪ್ರೀತ್ಯೈ ತವ ಪ್ರಭೋ ನ್ಯೂನಂ ಸಂಪೂರ್ಣತಾಂ ಯಾತು ತ್ವತ್ ಪ್ರಸಾದಾತ್ ಜನಾರ್ದನ ಅಂತ ಹೇಳ್ತಾ ಭಗವಂತನ ಹತ್ರ ಪ್ರಾರ್ಥನೆಯನ್ನು ಮಾಡಿ ಈ ಒಂದು ವ್ರತದ ಸಮಾಪ್ತಿಯನ್ನು ಮಾಡಬೇಕು. ಇದನ್ನು ಭಗವಂತನ ಪಾದಕ್ಕೆ ಸಮರ್ಪಣೆಯನ್ನು ಮಾಡ್ತಾ ಶ್ರೀಕೃಷ್ಣಾರ್ಪಣಮಸ್ತು ಅಂತ ಹೇಳಬೇಕು. ಹೀಗೆ ನಾವು ಮಾಡಿರ್ತಕ್ಕಂಥ ವ್ರತದ ಸಮಾಪ್ತಿ, ಸಮರ್ಪಣೆ ಎಲ್ಲವನ್ನು ಭಗವಂತನಿಗೆ ಅರ್ಪಣೆಯನ್ನು ಮಾಡಬೇಕು ಏಕಾದಶಿ ದಿವಸ. ಇನ್ನು ಕೊನೆಯ ವ್ರತದ ದಾನವನ್ನು, ಅಂದರೆ ಕೊನೆಯದು ದ್ವಿದಳ ವ್ರತ, ಇದರ ದಾನವನ್ನು ದ್ವಾದಶಿ ದಿವಸ ಬ್ರಾಹ್ಮಣರಿಗೆ ಕೊಡಬೇಕು ಅಥವಾ ಮಠಗಳಿಗೆ ಹೋಗಿ ಕೊಡ್ಬೋದು. ಏನೇನು ಕೊಡಬೇಕು ಅಂದರೆ ಅಕ್ಕಿ, ಬೇಳೆ, ಬೆಲ್ಲ, ಎಲ್ಲ ಸಾಂಬಾರು ಪದಾರ್ಥಗಳು ಎಲ್ಲ ಬರುತ್ತಲ್ಲ ಈಗ, ನೀವೆಲ್ಲನೂ ಜೀರಿಗೆ, ಮೆಣಸು, ಸಾಸಿವೆ, ಈ ಥರ ಪ್ರತಿಯೊಂದೂ, ಹುಣಸೆಹಣ್ಣು, ಬೆಲ್ಲ ಎಲ್ಲವನ್ನು ತೊಗೊಂಡು ಹೋಗಿ ಮಠಗಳಿಗೆ ಅಥವಾ ಬ್ರಾಹ್ಮಣರಿಗೆ ಕೊಟ್ಬಿಟ್ಟು ನಮಸ್ಕಾರವನ್ನು ಮಾಡಿ ಆಶೀರ್ವಾದವನ್ನು ತಗೋಬೇಕು. ಇನ್ನು ಶಾಖವ್ರತ, ದಧಿವ್ರತ ಮತ್ತು ಕ್ಷೀರ ದ್ವಿದಳ ವ್ರತಗಳನ್ನು ಮಾಡಿದವರು ದಾನಗಳನ್ನು ಕೊಟ್ಟಿಲ್ಲ ನಾವು ಅಂತ ಹೇಳಿದರೆ ಇವಾಗ ಎಲ್ಲ ದಾನವನ್ನು ಕೊಡ್ಬೋದು. ದಾನದ ಮಂತ್ರವನ್ನು ಹೇಳ್ತೀನಂತೆ, ಇದನ್ನು ನೋಡಿಕೊಂಡು ನೀವು ದಾನವನ್ನು ಮೊದಲು ದೇವರ ಮುಂದೆ ಸಮರ್ಪಣೆಯನ್ನು ಮಾಡಿ ನಂತರ ತಗೊಂಡು ಹೋಗಿ ಯಾರಿಗಾದರೂ ಬ್ರಾಹ್ಮಣರಿಗೆ ಅಥವಾ ದೇವಸ್ಥಾನಗಳಿಗೆ ದಾನವನ್ನು ಕೊಡ್ಬೋದು. ನೋಡಿರಿ, ಶಾಖವ್ರತದ ದಾನವನ್ನು ಕೊಡುವಾಗ ಈ ಮಂತ್ರವನ್ನು ಹೇಳಬೇಕು. ಉಪಾಯನಮಿದಂ ದೇವ ವ್ರತ ಸಂಪೂರ್ತಿ ಹೇತವೇ ಶಾಕಂತು ದ್ವಿಜವರ್ಯಾಯ ಸಹಿರಣ್ಯಂ ದದಾಮ್ಯಹಂ ಅಂತ ಹೇಳಿ ದಾನವನ್ನು ಕೊಡಬೇಕು. ದಧಿವ್ರತದ ದಾನವನ್ನು ಕೊಡುವಾಗ ಮೇಲೆ ಹೇಳಿದ್ನಲ್ಲ ಅದೇ ರೀತಿಯಾಗಿ ಉಪಾಯನಮಿದಂ ದೇವ ವ್ರತ ಸಂಪೂರ್ತಿ ಹೇತವೇ, ನಂತರ ದಧಿವ್ರತದ ಹೇಳಬೇಕು. ದಧಿ ಬ್ರಾಹ್ಮಣವರ್ಯಾಯ ಸಹಿರಣ್ಯಂ ದದಾಮ್ಯಹಂ ಅಂತ ಹೇಳಬೇಕು. ಹೀಗೆ ಎಲ್ಲ ವ್ರತದ ದಾನದ ಮಂತ್ರವನ್ನು ಹೇಳ್ಕೋಬೇಕು. ನಂತರ
ಶಾಕಂ ಅಂತ ಎಲ್ಲಿ ಬಂದಿತ್ತಲ್ಲ ಅಲ್ಲಿ ನೀವು ಬೇರೆ ಯಾವ ವ್ರತದ್ದು ದಾನವನ್ನು ಕೊಡ್ತೀರೋ ಅದರ ಹೆಸರನ್ನು ಹೇಳಬೇಕು. ನೆಕ್ಸ್ಟು ಕ್ಷೀರಂತು ದ್ವಿಜವರ್ಯಾಯ ಸ ಹಿರಣ್ಯಂ ದದಾಮ್ಯಹಂ ಅಂತ ಹೇಳಬೇಕು. ಮತ್ತು ದ್ವಿದಲಂ ದ್ವಿಜವರ್ಯಾಯ ಸ ಹಿರಣ್ಯಂ ದದಾಮ್ಯಹಂ ಅಂತ ಹೇಳ್ತಾ ದಾನಗಳನ್ನು ಕೊಡಬೇಕಾಗತ್ತೆ.
ಇದಿಷ್ಟು ಪ್ರಬೋಧಿನಿ ಏಕಾದಶಿಯನ್ನು ಯಾವತ್ತು ಆಚರಣೆಯನ್ನು ಮಾಡಬೇಕು, ಯಾವ ಯಾವ ಊರಿನವರು ಯಾವತ್ತಾವತ್ತು ಆಚರಣೆಯನ್ನು ಮಾಡಬೇಕು ಅಂತ ನಿಮಗೆಲ್ಲ ತಿಳಿಸಿದ್ದೀನಿ. ಮತ್ತು ಚಾತುರ್ಮಾಸ್ಯದ ಸಮಾಪ್ತಿಯ ಬಗ್ಗೆನೂ ತಿಳಿಸ್ಕೊಟ್ಟಿದ್ದೀನಿ. ಎಲ್ಲರೂ ಚಾತುರ್ಮಾಸ್ಯವನ್ನು ಶ್ರದ್ಧಾಭಕ್ತಿಯಿಂದ ಆಚರಣೆಯನ್ನು ಮಾಡಿದ್ದೀರಾ. ಚಾತುರ್ಮಾಸ್ಯ ಸಮಾಪ್ತಿಯಾಗಿದೆ. ಮತ್ತು ಮುಂದಿನ ವರ್ಷ ನಾವು ಈ ಒಂದು ಭಗವಂತನ ಸೇವೆಯನ್ನು ಮುಂದುವರ್ಸೋಣ ಅಂತ ಹೇಳ್ತಾ, ಅಂದರೆ ಪ್ರತಿದಿನ ಸೇವೆ ಮಾಡಲೇಬೇಕು ಭಗವಂತನಿಗೆ, ಇಲ್ಲಿಗೆ ಬಿಡಬೇಕು ಅಂತಲ್ಲ. ಚಾತುರ್ಮಾಸ್ಯ ನಮಗೆಲ್ಲನೂ ವಿಶೇಷವಾದಂಥ ಪರ್ವಕಾಲ ಅಂತ ಹೇಳ್ಬೋದು. ಈ ಒಂದು 4 ತಿಂಗಳು ನಮ್ಮನ್ನು ನಾವು ದಂಡಿಸ್ಕೊಂಡು ಭಗವಂತನ ಸೇವೆ ಮಾಡಲಿಕ್ಕೆ ನಮಗೆ ಒಂದು ಅವಕಾಶ ಸಿಕ್ಕಿದಂಥ ಪುಣ್ಯಕಾಲ ಅಂತ ಹೇಳ್ಬೋದು. ಇನ್ನು ಭಗವಂತ ಯೋಗ ನಿದ್ರೆಯಿಂದ ಮೇಲೇಳ್ತಾನೆ ಏಕಾದಶಿ ದಿವಸ. ಪ್ರಬೋಧಿನಿ ಏಕಾದಶಿಯನ್ನು ಆಚರಣೆಯನ್ನು ಮಾಡ್ತಾ ಉತ್ಥಾನ ದ್ವಾದಶಿ ದಿವಸ ತುಳಸಿ ಪೂಜೆಯನ್ನು ತಪ್ಪದೇ ಮಾಡಿಕೊಳ್ಳ್ರಿ. ಅದ್ರ ಬಗ್ಗೆ ತಿಳಿಸೋದಕ್ಕೆ ಮತ್ತೆ ಮುಂದಿನ ವಿಡಿಯೋ ಒಟ್ಟಿಗೆ ಸಿಗೋಣ. ಹರೇ ಶ್ರೀನಿವಾಸ.